ಪೀಸ್ ಆಟೋ ಸಂಘಟನೆ ಅಧ್ಯಕ್ಷ ರಘು ಅವರಿಗೆ ಬೈಕ್ ಟ್ಯಾಕ್ಸಿ ವೆಲ್ಫೇರ್ ಅಸೋಸಿಯೇಷನ್ನ ಕಿಡಿಗೇಡಿಗಳು ವಾಟ್ಸಪ್ನಲ್ಲಿ ಗ್ರೂಪ್ನಲ್ಲಿ ರಘು ಅವರನ್ನು ಕೊಲೆ ಮಾಡುವುದಾಗಿ ಚಾಟ್ ಮಾಡುವ ಮೂಲಕ ಬೆದರಿಕೆ ಹಾಕಿದ್ದಾರೆ. ಹೀಗಾಗಿ ರಾಜ್ಯ ಸರ್ಕಾರದ ಗೃಹ ಮಂತ್ರಿಗಳು ಕೊಲೆ ಆರೋಪಿಗಳನ್ನು ಸಂಬಂಧಪಟ್ಟ ಪೊಲೀಸ್ ಅಧಿಕಾರಿಗಳಿಗೆ ಬಂಧಿಸಬೇಕೆಂದು ಫ್ರೀಡಂ ಪಾರ್ಕ್ನಲ್ಲಿ ರಾಜ್ಯ ಖಾಸಗಿ ಸಾರಿಗೆ ಸಂಘಟನೆಗಳ ಒಕ್ಕೂಟ ಹಮ್ಮಿಕೊಂಡಿದ್ದ ಧರಣಿಯಲ್ಲಿ ರಘು ಅವರು ಮಾತನಾಡಿದರು.
ಅನ್ಕೊಂಡಿರ್ಬೋದು, ಕೊಲೆ ಬೆದರಿಕೆ ಹಾಕಿದ ತಕ್ಷಣ ನಾವೆಲ್ಲ ವಾಪಸ್ ಹೋಗ್ಬಿಡ್ತೀವಿ, ಆಟೋ ಚಾಲಕರ ಪರವಾಗಿ ಹೋರಾಟ ಮಾಡಲ್ಲ ಅಂತೇಳಿ. ಅದು ಯಾವುದೇ ಕಾರಣಕ್ಕೂ ಅವ್ರು ಹಗಲು ಕನಸು ಕಾಣ್ತಾ ಇದ್ದಾರೆ. ನಾವು ನಿಮ್ ಇಂಥ ನೂರು ಬೆದರಿಕೆ, ನಮ್ಮ ಪ್ರಾಣ ಹೋದ್ರೂ ಪರವಾಗಿಲ್ಲ, ಆಟೋ ಚಾಲಕರ ಪರವಾಗಿ ಹೋರಾಟ ಮಾಡೇ ಮಾಡ್ತೀವಿ. ಯಾವುದೇ ಕಾರಣಕ್ಕೂ ನಮ್ಮ ಹೋರಾಟದಿಂದ ಹಿಂದೆ ಸರಿಯುವಂತ ಮಾತೇ ಇಲ್ಲ. ಏನು ಹೈಕೋರ್ಟ್ ತೀರ್ಮಾನ ಬರಬೇಕು, ಅದು ಒಂದಕ್ಕೋಸ್ಕರ ಕಾಯ್ತಾ ಇದೀವಿ ಬಿಟ್ರೆ ಬೇರೆ ಯಾವುದೇ ಒಂದು ಹೆದರಿಕೆಗೋಸ್ಕರ ಆಗ್ಲಿ ಇನ್ನೊಂದಕ್ಕೋಸ್ಕರ ಕಾಯ್ತಾ ಇಲ್ಲ. ನಮ್ಮ ಆ, ಅಧ್ಯಕ್ಷರು ವಕೀಲರು ಆದ ನಮ್ಮ ನಟರಾಜ್ ಶರ್ಮಾ ಸರ್ ಅವರ ಮಾರ್ಗದರ್ಶನದಲ್ಲಿ ಆ, ಸ್ವಲ್ಪ ದಿನ ಸಮಯ ಕೊಡಿ, ಹೈಕೋರ್ಟ್ನಲ್ಲಿ ಏನು ಆ, ತೀರ್ಮಾನ ಇದೆ, ಬ- ನಮ್ಮ ಆಟೋ ಚಾಲಕರ ಟ್ಯಾಕ್ಸಿ ಚಾಲಕರ ಪರವಾಗಿ ಬರುತ್ತೆ ಅಂತೇಳಿ ಅವ್ರಿಗೆ ನಮ್ಮ ಭರವಸೆ ಕೊಟ್ಟಿರೋದ್ರಿಂದ ನಾವು ಈ ಹೋರಾಟನ ಶಾಂತಿ ರೂಪದಲ್ಲಿ ಮಾಡ್ತಾ ಇದೀವಿ. ಇವತ್ತು ಅಷ್ಟೇನೆ ಇಲ್ಲಿ ನಮ್ಮೆಲ್ಲ ಒಕ್ಕೂಟದ ಅಧ್ಯಕ್ಷರುಗಳು ಮತ್ತೆ ನಮ್ಮ ಸಂಘಟನೆಯ ಪದಾಧಿಕಾರಿಗಳಿಗೆ ಮಾತ್ರ ನಾವು ಕರೆ ಕೊಟ್ಟಿರೋದು. ಏನಾದ್ರೂ ಬೆಂಗಳೂರಿನಲ್ಲಿರುವಂತ ಎಲ್ಲ ಚಾಲಕರು ಕರೆ ಕೊಟ್ರೆ, ಕಳೆದ ಬಾರಿ ಸೆಪ್ಟೆಂಬರ್ ಹನ್ನೊಂದು ಆಗಿದ್ದು ಎಲ್ಲ ನೋಡಿದ್ದಾರೆ. ಆದ್ರಿಂದ ನಾವು ಈ ಮುಖ ಮೂಲಕ ಕೇಳ್ಕೊತಾ ಇರೋದು, ನಾವು ಇದು ಹೋರಾಟ ಹೋರಾಟ ಮಾಡ್ತಾ ಇರೋದು ಸರ್ಕಾರದ ವಿರುದ್ಧ ಅಲ್ಲ. ನಾವು ಹೋರಾಟ ಮಾಡ್ತಾ ಇರೋದು ಈ ಏನು ಆ, ಅಕ್ರಮವಾಗಿ ಬೈಕ್ ಟ್ಯಾಕ್ಸಿ ಕಂಪ್ನಿಗಳಿದೆ, ರ್ಯಾಪಿಡೋ ಕಂಪ್ನಿ ಇದೇ ಮುಖ್ಯ ಕಾರಣ. ಇವತ್ತೇನು ಈ, ಆ, ಬೈಕ್ ಟ್ಯಾಕ್ಸಿ ಅಸೋಸಿಯೇಷನ್ಗೆ ಅದು ಬೆಂಬಲವಾಗಿ ನಿಂತ್ಕೊಂತ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದೆ. ಆ ಬೈಕ್ ಟ್ಯಾಕ್ಸಿ ಅಸೋಸಿಯೇಷನ್ ಆದಿನಾರಾಯಣ್ ಇರ್ಬೋದು, ಶಿವಕುಮಾರ್ ಇರ್ಬೋದು, ಮತ್ತೆ ಶ್ರೀನಿವಾಸ್ ಭಟ್ ಇರ್ಬೋದು, ಇವ್ರನ್ನ ಎಲ್ಲಾರ್ನು ಅರೆಸ್ಟ್ ಮಾಡಬೇಕು. ಏನಕ್ಕೆ ಅಂದ್ರೆ ಇವತ್ತು ದರ್ಶನ್ ಸರ್ ಹೆಸರನ್ನು ಸಹ ಇವ್ರು ಕೆಟ್ಟ ರೀತಿಲಿ ಉಪಯೋಗಿಸ್ತಾ ಇದ್ದಾರೆ. ಏನ್ ತೀರ್ಮಾನ ಕೊಡುತ್ತೆ ಅದಕ್ಕೆ ನಾವೆಲ್ಲ ಬದ್ಧರಾಗಿದ್ದೀವಿ. ಇವ್ರುಗಳು ಅದನ್ನ ತಗೊಂಡು ದರ್ಶನ್ ಸರ್ ಮಾಡ್ದಂಗೆ ಕೊಲೆ ಮಾಡಬೇಕು ಆಟೋ ಅಧ್ಯಕ್ಷನ ಅಂತ ಹೇಳ್ತಾ ಇವರು ಏನು ಆ ಬೈಕ್ ಟ್ಯಾಕ್ಸಿ ಚಾಲಕರಲ್ಲಿ ನಮ್ಮನ್ನ ಪ್ರಚೋದನೆ ಮಾಡಿ ನಮ್ಮನ್ನ ಎಲ್ಲ ಕೊಲೆ ಮಾಡೋದಕ್ಕೆ ಪ್ರೇರಣೆ ಪ್ರೇ- ಕೊಡ್ತಾ ಇದ್ದಾರೆ. ಇದು ನೀವು ಹಗಲು ಕನಸು ಕಾಣಬೇಕು. ನಮ್ಮ ಹಿಂದೆ ಸಾವಿರಾರು ಆಟೋ ಚಾಲಕರು ಇದ್ದಾರೆ, ಲಕ್ಷಾಂತರ ಜನ ಕುಟುಂಬ ನಮ್ಮ ಜೊತೆ ಇದೆ. ಆದ್ರಿಂದ ಇಂಥ ಹೋರಾಟಕ್ಕೆ ನಾವು ಯಾವಾಗಲೂ ಸಿದ್ಧರಿರ್ತೀವಿ. ಈ ಹೋರಾಟ ಇವತ್ತು ಶಾಂತಿಯುತವಾಗಿ ನಡೀತಾ ಇದೆ.
ಆಟೋ ಸಂಘಟನೆಯವರು ಮಾಡುತ್ತಿರುವ ಪ್ರತಿಭಟನಾ ಸ್ಥಳಕ್ಕೆ ಉಪ್ಪಾರಪೇಟೆ ಸರ್ಕಲ್ ಇನ್ಸ್ಪೆಕ್ಟರ್ ಆದಂತಹ ಮಾರುತಿಯವರು ಇಲಾಖೆಯ ಪರವಾಗಿ ಸ್ಥಳಕ್ಕೆ ಬಂದು ಆಟೋ ಸಂಘಟನೆಗಳ ಮನವಿಯನ್ನು ಸ್ವೀಕರಿಸಿ ಸಂಬಂಧಪಟ್ಟ ಮೇಲಾಧಿಕಾರಿಗಳಿಗೆ ತಿಳಿಸಿ ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸುವುದಾಗಿ ಮಾಹಿತಿಯನ್ನು ನೀಡಿದರು.
ಸಾಹೇಬರು ಆ, ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚನೆ ನೀಡೋದ್ರ ಮೂಲಕ ಅದನ್ನು ತೆಗೆದುಕೊಳ್ತಾರೆ. ಆ, ಇಲಾಖೆ ಮೇಲೆ ಭರವಸೆ ಇಡಿ ಅಂತೇಳಿ ಅಂತ ನಾನು ಈ ಮೂಲಕ ನಮ್ಮ ಪೊಲೀಸ್ ಇಲಾಖೆ ವತಿಯಿಂದ ಒಂದು ಮನವಿ ಮಾಡ್ತಾ ಆ, ತಮ್ಮ ಮನವಿ ಪತ್ರವನ್ನು ನಾನು ಸ್ವೀಕರಿಸ್ತಾ ಇದ್ದೀನಿ. ಇದನ್ನು ತಕ್ಷಣ ನಮ್ಮ ಆ, ಪೊಲೀಸ್ ಆಯುಕ್ತರಿಗೆ ತಲುಪಿಸಿ ತಮಗೆ ಸೂಕ್ತ ಹಿಂಬರವನ್ನು ನಾವು ತಲುಪಿಸ್ತೀವಿ. ತಾವೇನು ಈಗ ವಕೀಲರು ಹೇಳಿದರು, ಅದನ್ನು ತಾವು ವೈಯಕ್ತಿಕವಾಗಿ ಸಾಹೇಬ್ರನ್ನ ಭೇಟಿ ಮಾಡಿ ಅದನ್ನು ಒಂದು ಮನವಿ ಸಲ್ಲಿಸಿ ಅದಕ್ಕೇನು ಕ- ಕ್ರಮ ತಗೋಬೇಕು ಸಾಹೇಬರು ಅದನ್ನು ತಗೊಂತಾರೆ.